ಗಳಿಗೆ ಅಂದ್ರೆ bannanje govindacharya ರಿಗೆ ಸುಮಾರು ಐವತ್ತು ವರ್ಷಗಳ ಅಂತರ. ಯಾಕೆ ಅಂದ್ರೆ ನಾನು ಹುಟ್ಟುವಾಗ ಅವ್ರಿಗೆ ಐವತ್ತು ವರ್ಷ, ಅಷ್ಟು ಚಿಕ್ಕವನು ನಾನು. ನಾನು ಅವರ ಯೌವನವನ್ನ ರೀಕಾಲ್ ಮಾಡೋದು ಅಂದ್ರೆ ಹೇಗೆ? ಒಂದು ಅವ್ರ ಮಾತಿನಿಂದ ಮಾಡಬೇಕು, ಒಂದೋ ಅವರ ಪುಸ್ತಕಗಳಿಂದ ಮಾಡಬೇಕು. ದೇವರ ದಯದಿಂದ ಅವರ ಸಾನ್ನಿಧ್ಯ ಸಿಕ್ಕಿತು, ಹೀಗಾಗಿ ಅವರ ಮಾತಿನಿಂದಲೂ ಮಾಡಿದ್ದೇನೆ. ಅವರ ಯೌವನದ ದಿನಗಳು ಹೇಗಿತ್ತು ಅಂತನ್ನೋದರ ಒಂದು ಚಿಂತನೆಯನ್ನ ಹಾಗೆ ಆ ಪುಸ್ತಕಗಳಿಂದಲೂ ಕೂಡ ಮಾಡಿದ್ದೇನೆ. ಇದು ನನ್ನ ಭಾಗ್ಯ. ಅವ್ರು ಹೇಗಿರ್ತಾರೆ ಅಂತ ಒಂದು ಕುತೂಹಲ ಇರುತ್ತಲ್ವಾ? ಯಾಕೆಂದ್ರೆ ನಾವು ಹೇಗಿರ್ತೇವೋ ಹಾಗೆ ನಮ್ಮ ಗುರುಗಳಿರ್ತಾರ, ನಮ್ಮ ತಂದೆ ಇರ್ತಾರ ಅನ್ನೋ ಒಂದು ಕುತೂಹಲ. ಇವಾಗ ನಮ್ಮ ತಂದೆ ಚಿಕ್ಕವರಾಗಿದ್ದಾಗ ಹೇಗಿದ್ರು ಅಂತಂದ್ರೆ ಆ ಚಿತ್ರಣ ಬರೋದೇ ಇಲ್ಲ, ಮೂರ್ತ ರೂಪ ಬರಲ್ಲ. ಅವ್ರು ಹೇಗಿದ್ರು ಅದು ಗೊತ್ತಾಗೋದಿಲ್ಲ. ಆದ್ರೆ ಅವರ ವೈಚಾರಿಕವಾದ ಧಾಟಿ ಹೇಗಿದೆ ಅಂತ ಹೇಳಬಹುದು. ಆ ಫೋಟೋ ನೋಡಬಹುದು, ಆದ್ರೆ ಅದು ಅಷ್ಟು ಕ್ಲಾರಿಟಿಯನ್ನು ಕೊಡಲ್ಲ. ಅದರಿಂದ ಒಂದೇ ಒಂದು ದಾರಿ ಅಂತ ಹೇಳಿದ್ರೆ ಅವರ ಗ್ರಂಥಗಳನ್ನು ಚಿಂತನೆ ಮಾಡೋದು, ಮತ್ತೆ ಅವರ ಮೂಲಕ ಕೇಳೋದು, ಹೇಗಿದ್ರಿ ನೀವು ಹೇಳಿ ಅಂತ. ಹಾಗೆ ಹೇಳಿದ್ದನ್ನ ಒಂದೆರಡು ಚಿತ್ರಗಳನ್ನ ನಿಮ್ಮ ಮುಂದೆ ನಾನಿಡುತ್ತೇನೆ. ಅವರು ಉದಯವಾಣಿಯಲ್ಲಿ ಒಂದು ಕಾಲಂ ಬರೀತಾ ಇದ್ರು, ಅದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಕಿಷ್ಕಿಂಧ ಕಾಂಡ ಅಂತ ಅದರ ಹೆಸರು. ಆ ಲೇಖನಗಳು ಇವತ್ತು ಒಟ್ಟಿಗೆ ಸಿಗತ್ತೆ, ಆದರೆ ಅದರ ಹಿಂದೆ ಅದರ ಸೈಡ್ ಎಫೆಕ್ಟ್ಸ್ ಏನಿದೆ ಅದು ಇವತ್ತು ಸಿಗಲ್ಲ. ಅದನ್ನ ಹೊತ್ತು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಒಂದು ಒಬ್ರು ವಯಸ್ಸಾದವರು, ಒಂದು ಅರವತ್ತು ವರ್ಷದವರು, ಸಂತಾನಕ್ಕಾಗಿ ಒಂದು ಇಪ್ಪತ್ತು ವರ್ಷದ ಹುಡುಗಿಯನ್ನ ಮದುವೆ ಆಗಿದ್ರಂತೆ. ಮದುವೆ ಆಗಿತ್ತು ಅವ್ರಿಗೆ, ಇಪ್ಪತ್ತು ವರ್ಷದ ಹುಡುಗಿಯನ್ನು ಮದುವೆ ಆಗಿದ್ದಾರೆ. ಇವರು ತೀವ್ರವಾಗಿ ವ್ಯಂಗ್ಯೋಕ್ತಿಗಳಿಂದ ಚುಚ್ಚಿ ಅವರನ್ನ ಬರೆದಿದ್ರಂತೆ. ಆ ಲೇಖನ ಇವಾಗ ಉಪಲಬ್ಧಿ ಇಲ್ಲ, ಆದ್ರೆ ಅವರು ಹೇಳಿದ್ದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಮಾರನೇ ದಿವಸ ಆ ವ್ಯಕ್ತಿ ಚೂರಿ ಹಿಡ್ಕೊಂಡು ಬಂದ್ರಂತೆ. ಎಲ್ಲಿದ್ದಾರೆ ಅವರು ರಾಮಾನುಜ, ಎಲ್ಲಿದ್ದಾರೆ ರಾಮಾನುಜ? ಇವರಿಗೆ ಅಲ್ಲಿ ಜೊತೆಗಿರೋರು ಯಾರಿಗೂ ಕೂಡ ಇವರೇ ಬರಿತಾ ಇರೋದು ಅಂತ ಗೊತ್ತಿಲ್ಲ.
ಇವರು ಕೂಡ ಆ ನೋಟ ನೋಡುವವರಲ್ಲಿ ಒಬ್ಬರಾಗಿ ಏನ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಅವ್ರಿಗೆ ಹಾಕ್ತೀರಾ ಚೂರಿಯನ್ನ? ಇಲ್ಲ ಇಲ್ಲ, ಅವ್ರ ಕೈನಲ್ಲಿ ಕೊಟ್ಟು ನಾನು ಹಾಕಿಸ್ಕೋತೀನಿ ಅಂದ್ರಂತವ್ರು. ಅಂದ್ರೆ ಅಷ್ಟು ತೀವ್ರವಾದ ವ್ಯಂಗ್ಯವಾದ ಬರಹಗಳು ಅವರದು. ಆ ತರಹನೂ ಬರೆಯಬಲ್ಲವರಾಗಿದ್ರು. ನಾವು ಆಮೇಲೆ ಅತ್ಯಂತ ಪಕ್ವವಾದ, ಅತ್ಯಂತ ಮಧುರವಾದ, ಎಲ್ಲ ಕಾಲಕ್ಕೂ ಸಲ್ಲುವಂತಹ ಮಾತುಗಳನ್ನ ನಾವು ನೋಡಿದ್ದೇವೆ. ಯೌವನದಲ್ಲಿ ಆ ತರಹದ ಬರಹಗಳು ಇತ್ತು. ಇನ್ನೊಂದು ಸರ್ತಿ ಆದ ಘಟನೆಯನ್ನ ಅವ್ರು ನೆನಪಿಸ್ಕೊಂಡು ಹೇಳ್ತಾ ಇದ್ರು. ಅವರು ಉದಯವಾಣಿಯಲ್ಲಿ ಮ್ಯಾಗಝೈನ್ ಎಡಿಟರ್ ಆಗಿದ್ರಂತೆ. ಅವಾಗ ಒಂದು ಸಮುದಾಯದ ಬಗ್ಗೆ ಅದೇ ಸಮುದಾಯದವರು ಲೇಖನ ಬರೆದಿದ್ದಾರೆ. ಅವರಲ್ಲಿ ವಿದ್ಯೆ ಕಡಿಮೆ, ಬೇರೆಯವರು ಹೇಳಿದ್ದನ್ನ ಕೇಳ್ತಾರೆ, ಪರಪ್ರತ್ಯಯನೆಯ ಬುದ್ಧಿಗಳು, ಅವರು ಬೆಳಿಬೇಕು ಕಲಿಬೇಕು ಅಂತೆಲ್ಲ ಬರೆದಿದ್ದಾರೆ. ಅದಾಗಿ ಎರಡನೇ ದಿವಸಕ್ಕೆ ಎರಡು ಲಾರಿ ತುಂಬಾ ಬಂದಿದ್ದಾವೆ ಅವುಗಳು, ಹೊಡಿಲಿಕ್ಕೆ ಸುಡ್ಲಿಕ್ಕೆ. ಆ ಉದಯವಾಣಿ ಪ್ರಸನ್ನ ಅಲ್ಲಿ ಇವರು ಇದ್ರಂತೆ. ಆಗ ಅವರು ಹೇಳಿದ್ರಂತೆ, ನೋಡಿ ನೀವು ಈ ಪ್ರಸನ್ನ ಧ್ವಂಸ ಮಾಡ್ತೀರಾ, ಬೆಂಕಿ ಇಡ್ತೀರಾ, ಅದನ್ನೂ ನಾವು ಫೋಟೋ ತೆಕ್ಕೊಂಡು ನಾಳೆಯ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತೇವೆ. ಪತ್ರಿಕೆ ನಿಲ್ಲೋದಿಲ್ಲ, ಆದರೆ ನಾವು ನೀವು ಯಾವ ಲೇಖನ ಇದೆ ಅಂತಂದುಕೊಂಡು ಬಂದಿದ್ದೀರಲ್ಲ, ಆ ಲೇಖನವನ್ನ ಒಬ್ಬ ಲಾರಿಯ ಮೇಲೆ ಕೂತು ಗಟ್ಟಿಯಾಗಿ ಓದಬೇಕು, ಬೇರೆಯವರು ಕೇಳ್ಬೇಕು, ಆಮೇಲೆ ಬೆಂಕಿ ಕೊಡಿ ಅಂದ್ರಂತೆ. ಯಾರು ಇಲ್ಲ, ಎಲ್ಲ ಖಾಲಿ. ಯಾಕೆ ಅಂತಂದ್ರೆ ಬಂದವ್ರಿಗೆ ಓದ್ಲಿಕ್ಕೆ ಕೂಡ ಬರ್ತಾ ಇರ್ಲಿಲ್ಲ. ಈ ತರಹದ ಧೈರ್ಯ ಅವ್ರಿಗೆ ಇತ್ತು. ಅದು ಉಪನಿಷತ್ತಿನಲ್ಲಿ ಹೇಳಿದ್ದೇ ಅಲ್ವಾ, ಆತ್ಮಾನಂ ನಜುಗುಪ್ಸತೆ ಅಂತ. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಬಯಸುವುದಿಲ್ಲ. ಯಾಕೆ ಅಂದ್ರೆ ಇದು ಎಲ್ಲವೂ ದೇವರ ವಶ ಅಂತ ತಿಳಿದುಕೊಂಡವನು ಆತ್ಮಾನಂ ನಜುಗುಪ್ಸತೆ, ತನ್ನನ್ನು ರಕ್ಷಿಸಿಕೊಳ್ಳಲು ಬಯಸುವುದಿಲ್ಲ ಅನ್ನೋದು. ಈ ರೀತಿಯ ಘಟನೆಗಳು. ಈ ಧೈರ್ಯ ಎಲ್ಲಿಂದ ಬರ್ತಾ ಇತ್ತು? ನನ್ನ ರಕ್ಷಣೆ ಮಾಡ್ತಾನೆ ಎನ್ನುವ ಧೈರ್ಯ ಇದೆ, ಅವನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ರಕ್ಷತೀತ್ಯೇವ ವಿಶ್ವಾಸ ತದೀಯೋಹ ಮಿತಿ ಸ್ಮೃತಿ, ಇದು ದೇವರಿಗೆ ಅತ್ಯಂತ ಪ್ರಿಯವಾದದ್ದು ಅಂತ. ಆ ತರಹದ ಅನೇಕ ಘಟನೆಗಳು. ಇನ್ನೊಂದು ಸರ್ತಿ ಒಬ್ಬರು ಪುರುಷ ಸೂಕ್ತದ ಮೇಲೆ ಒಂದು ಪುಸ್ತಕ ಬರೆದಿದ್ರು.
ಅವರು ಆಸ್ತಿಕರೇ, ಆದರೆ ಆಸ್ತಿಕರಲ್ಲಿ ಕಡು ಸಂಪ್ರದಾಯವಾದಿಗಳು. ಅವರು ಬರೆದ ಪುಸ್ತಕ ತೀವ್ರ ಸಂಕುಚಿತವಾದ ದೃಷ್ಟಿಯಿಂದ ಕೂಡಿತ್ತು. ಇವರು ನಿಷ್ಠುರವಾದ ಲೇಖನವನ್ನು ಬರೆದರು. ಆ ಬರೆದಾಗ ಪುಸ್ತಕ ಮಾರಾಟವೇ ಆಗಲಿಲ್ಲ. ಅದು ಅವರು ಬಂದು ಹೇಳಿದರಂತೆ, ನಿಮಗೆ ಖುಷಿ ಆಯ್ತಾ? ನಿಮಗೆ ಖುಷಿ ಆಗಲಿ, ನೀವು ನಿಷ್ಠುರವಾದ ಲೇಖನ ಬರೆದ ಮೇಲೆ ನಂದು ಒಂದೇ ಒಂದು ಪುಸ್ತಕದ ಪ್ರತಿ ಮಾರಿ ಹೋಗಲಿಲ್ಲ, ಖುಷಿ ಪಡಿ ನೀವು ಅಂದ್ರಂತೆ. ಇವರು ಮಾತ್ರ ನಿರ್ಲಿಪ್ತರಾಗಿಯೇ ಇದ್ರು. ಈ ತರಹದ ಘಟನೆಗಳು ಅಲ್ಲಿ ಕಿಷ್ಕಿಂಧಾಕಾಂಡದಲ್ಲಿ ಇದಿಲ್ಲ. ಮನೀಷಾ ಅಂತ ಹೇಳಿ ಒಂದು ಅರವತ್ತನೆಯ ವರ್ಷದ ಸ್ಮರಣ ಸಂಚಿಕೆ ಇದೆ, ಅದರಲ್ಲಿ ಇದೆ. ಆಮೇಲೆ ನಾನು ಆ ಹೀಗೆ ಒಂದು ಅದು ಯಾರ್ದು ಅಂತ ಹೆಸರು ಹೇಳ್ಬಿಡ್ತೇನೆ, ಅದನ್ನೇನು ಮುಚ್ಚಿಡೋದಿಲ್ಲ, ಆಫ್ the record ಆಗಬೇಕಾದ ಪ್ರಸಂಗ ಇಲ್ವೇ ಇಲ್ಲ, ಇದು ಎಲ್ಲರಿಗೂ ತಿಳಿಲಿ ಅಂತ. ರವಿ ಬೆಳಗೆರೆ ಅನ್ನುವ ಪತ್ರಕರ್ತರ ಒಂದು ಜೀವನವನ್ನು ಸೀರಿಯಲ್ ಮಾಡೋದು ಅಂತ, ಅದಕ್ಕೆ ನನ್ನ ಸ್ಕ್ರಿಪ್ಟ್ ಅವ್ರಿಗೆ ಇಷ್ಟ ಆಗಿತ್ತು ರವಿ ಬೆಳಗೆರೆ ಅವರಿಗೆ. ಅವ್ರು ನನ್ನನ್ನ ಕರೆಸಿದ್ರು ಅವ್ರ ಆಫೀಸಿಗೆ. ಸ್ವಲ್ಪ ಆ ಹೊತ್ತಿಗೆ ಇಂಡಸ್ಟ್ರಿಯಲ್ಲಿ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಓಡಾಟ ಮಾಡಿದ್ದೇನೆ, ಬಹಳ ಅಪರೂಪದ ಹಾಗೆ. ಕರೆದಾಗ ಏನಾಯ್ತು, ಅಲ್ಲಿ ಲೇಖನ ನೋಡಿದ್ರು, ಖುಷಿ ಆಯಿತು, ಚೆನ್ನಾಗಿದೆ, ಆದ್ರೆ ನೀವು govindacharya ರ ಶಿಷ್ಯರು ಅಂತ ಹೇಳಿದ್ದಾರೆ, ಎರಡು ಘಟನೆ ಇರಬೇಕು. ಒಂದು, ನನ್ನ ಹಿರಿಯ ಪತ್ರಕರ್ತನೊಬ್ಬನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನಾನು ಅವ್ರನ್ನ ಕೇಳಿದೆ. ಅವನೊಬ್ಬ ದೊಡ್ಡ ರಾಕ್ಷಸ ಅಂತಂದ್ರು, ಅದನ್ನ ನೀವು ಹೇಳಬೇಕು. ಆಮೇಲೆ ಇನ್ನೊಂದು, ನಾನು ಅವ್ರ ಮನೆಗೆ ಹೋಗಿದ್ದೆ ಬೆಳಗ್ಗೆ, ನನ್ನ ನನಗೆ ಅವರು ಉಪಹಾರ ಹಾಕಿದರು, ರವಿ ಬೆಳಗೆರೆ ಹೇಳಿದ್ದು. ನನಗೆ ಉಪಹಾರ ಹಾಕಿ ಏನನ್ನೂ ಮಾತನಾಡ್ಲಿಲ್ಲ. ನಾನು ಯಾಕೆ ಬಂದೆ ಅಂತ ಗೊತ್ತಿತ್ತು ಅವ್ರಿಗೆ. ಅವ್ರಿಗೆ ನಮಸ್ಕಾರ ಮಾಡಿ ಹೇಳಿದೆ, ನಿಮ್ಮಂತಹ ಸಜ್ಜನರು ತೀವ್ರ ಬೇಸರಿಸುವ, ಇಷ್ಟಪಡದ ಒಂದು ಪತ್ರಿಕೆ, ಬೇರೊಬ್ಬರನ್ನ ಹೀಯಾಳಿಸಿ ಚುಚ್ಚಿ ಬ್ಲ್ಯಾಕ್ ಮೇಲ್ ಮಾಡಿ ಹಣ ಗಳಿಸುವಂತಹ ಪತ್ರಿಕೆ ನಿಮಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನೀವು ಅನುಮತಿ ಕೊಡಬೇಕು. ನೀವು ನನ್ನನ್ನು ಒಪ್ಪಿಕೊಳ್ಳದೆ ಹೋದ್ರು ಶಾಪ ಹಾಕದೆ ಹೋದ್ರೆ ಸಾಕು ಅಂತ ಹೇಳಿ ನಮಸ್ಕಾರ ಹಾಕಿ ಬಂದೆ. ಇದು ನೀವೇ ಸ್ಕ್ರಿಪ್ಟ್ ಬರೆಯೋದಾದ್ರೆ ಈ ಘಟನೆ ಇರಬೇಕು ಅಂತ ನಾನು ಗುರುಗಳ ಹತ್ರ ಹೋಗಿ ಕೇಳಿದೆ. ಹೌದಾ ಅಂತ. ಒಂದು ನೆನಪಿಲ್ಲ ಮಗು, ಇನ್ನೊಂದು ಹೌದು ಅಂತಂದ್ರು, ಎರಡನೆಯದ್ದು ಹೌದು.
ಅವರು ಯೌವನದಲ್ಲಿ ಕನ್ನಡ ಸಾಹಿತಿಗಳ ಜೊತೆಗೆ ಇದ್ರು, ವೇದಾಂತದ್ದು ಹೆಚ್ಚು ಗೊತ್ತಿರಲಿಲ್ಲ. ಅವರು ಬೆಂಗಳೂರಿಗೆ ಮೊದಲು ಬಂದಾಗ, ಓಹ್ ಇವರಿಗೆ ಚೆನ್ನಾಗಿ ಮಾತನಾಡ್ಲಿಕ್ಕೆ ಬರುತ್ತೆ ಅಷ್ಟೇ ಎಲ್ಲರ ತಲೆಯಲ್ಲಿ, ಒಂದು ಸಂಸ್ಕೃತದ ವೈದುಷ್ಯ ಇದೆ ಅಂತ ಗೊತ್ತಿರಲಿಲ್ಲ. ಮಧ್ವ ವಿಜಯ ಬಂತು, ಓಹ್ ಇವರಿಗೆ ಸಂಸ್ಕೃತ ಗೊತ್ತಿದೆ, ಅಲಂಕಾರ ಶಾಸ್ತ್ರ ಗೊತ್ತಿದೆ, ಆದ್ರೆ ವೇದಾಂತ ತರ್ಕಗಳು ಗೊತ್ತಿಲ್ಲ ಅನ್ಲಿಕ್ಕೆ ಶುರು ಮಾಡಿದ್ರು ಜನ. ಯಾವಾಗ ಉಪನಿಷತ್ ಚಂದ್ರಿಕಾನೂ ಬಂತು, ಆಗ ಎಲ್ಲರ ಬಾಯು ಮುಚ್ಚಿತು. ಇಲ್ಲ, ಇವರಿಗೆ ಎಲ್ಲದರಲ್ಲಿಯೂ ಪರಿಣತಿ ಇದೆ, ಆದ್ರೆ ಕೆಲವೊಂದು ಭಿನ್ನ ಅಭಿಪ್ರಾಯ ಇದೆ ಅನ್ನೋ ಲೆವೆಲ್ಗೆ ಬಂದ್ರು. ಅವರ ಯೌವನದ ದಿನಗಳು ಈ ರೀತಿ ಬೂದಿ ಮುಚ್ಚಿದ ಕೆಂಡದ ಹಾಗೆ ಇತ್ತು. ಅವರಿಗೆ ಇಲ್ಲಿ ಬರಬೇಕು ಅಂತ ಇರಲಿಲ್ಲ. ಬೆಂಗಳೂರು ಕಡೆಗೆ ಬಂದದ್ದೇ ಅವರೊಂದು ಆಕಸ್ಮಿಕ. ಬೆಂಗಳೂರಿಗೆ ಅವರು ಬರಬೇಕಾದ್ರೇನೆ ಐವತ್ತೊಂಬತ್ತು ಐವತ್ತೊಂಬತ್ತಾಗಿತ್ತು. ಆಮೇಲೆ ಅವರ ಉಪನ್ಯಾಸ ಎಲ್ಲ ಕಡೆ ಆಗ್ಲಿಕ್ಕೆ ಶುರು ಆಯಿತು. ಆಮೇಲೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಾಗ್ಲಿಕ್ಕೆ ಶುರು ಆಯಿತು. ಈ ರೀತಿ ಒಂದು ಯೌವನ. ಅವರು ಯೌವನದಲ್ಲಿ ಇದ್ದಾಗ ಹಲವಾರು ಘಟನೆಗಳನ್ನ ಅವರು ಹಂಚಿಕೊಂಡಿದ್ರು. ಅದನ್ನ ಇನ್ನೊಮ್ಮೆ ಯಾವತ್ತಾದರೂ ಸಿಕ್ಕಾಗ ವಿವರವಾಗಿ ಮಾತಾಡೋಣ. ದೊಡ್ಡವರು ವಿಷಮ ಪರಿಸ್ಥಿತಿಗಳನ್ನ ಹೇಗೆ ಎದುರಿಸಿದರು ಅನ್ನೋದು ನಮಗೆಲ್ಲರಿಗೂ ಅದೊಂದು ಪಾಠ. ಅದಕ್ಕಾಗಿ ನಿನ್ನೆ ಹೇಳಿದ್ದು ಅದೇ, ಮನೋವಿಶುದ್ಧೈ ಚರಿತಾನುವಾದ ಅಂತ. ಹಿರಿಯರ ನಡೆಗಳನ್ನ ಯಾಕೆ ಚಿಂತನೆ ಮಾಡೋದು ಅಂತಂದ್ರೆ ನಾವು ಹೇಗಿರ್ಬೇಕು ಅನ್ನೋದು ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ ಅಂತ. ಆ ತರಹದ ಒಂದು ಚಿಂತನೆ. ಅವರು ಯೌವನದಲ್ಲಿ, ಅಂದ್ರೆ ಸ್ವಲ್ಪ ಮಧ್ಯವಯಸ್ಸಿಗೆ ಬಂದಾಗ, ಯೌವನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಮಧ್ಯವಯಸ್ಸಿಗೆ ಬಂದಾಗ ಅವರು ಏನು ಮಾತನಾಡಿದ್ದಾರೆ, ಜೈಡನ್ ಬೋಸ್ ಅಂತ ಒಬ್ಬರಿಗೆ ವಿದೇಶಿ ವಿದ್ವಾಂಸರು ಅವರಿಗೆ ಪಾಠ ಮಾಡಿದ್ದಾರೆ. ಅವ್ರಿಗೆ ಈಗ ತೊಂಬತ್ತ ಎರಡು ತೊಂಬತ್ಮೂರೇನೋ, ಅವರಿಗೆ ಮಾಡಿದ ಸಂಸ್ಕೃತದ ಪಾಠ ಇವತ್ತು ಇದರಲ್ಲಿ ಇದೆ, ಯಾವುದು ಯೂಟ್ಯೂಬ್ ಅಲ್ಲಿ ಇದೆ. ಆ ಫ್ಲೋ ನೋಡಿದ್ರೆ ಗೊತ್ತಾಗತ್ತೆ ಎಂತಹ ಕ್ಲುಪ್ತಿ ಇತ್ತು ಅವರಿಗೆ ನ್ಯಾಯಾಮೃತ ಮೊದಲಾದವುಗಳ ಮೇಲೆ, ಭೇದೋಜ್ಜೀವನ ಮೊದಲಾದ ತರ್ಕಕರ್ಕಶ ಗ್ರಂಥದ ಮೇಲೆ. ವಾದರತ್ನಾವಳಿ ಎನ್ನುವ ತರ್ಕಕರ್ಕಶ ಗ್ರಂಥವನ್ನ ಅವರು ಎಡಿಟ್ ಮಾಡಿದ್ದು ಅವರ ಯೌವನದಲ್ಲಿ, ಸುಮಾರು ಮೂವತ್ತೈದರ ಆಸುಪಾಸಿನಲ್ಲಿ. ಆ ತರಹದ ನಮ್ಮ ಗುರುಗಳ ಯೌವನವನ್ನ ನನ್ನ ಕೈಲಾದಷ್ಟು ನುಡಿಚಿತ್ರವನ್ನ ನಿಮಗೆ ಕಟ್ಟಿಕೊಟ್ಟಿದ್ದೇನೆ. ಇದರಿಂದ ದೇವರು ಪ್ರೀತನಾಗಲಿ ಅಂತ ಹೇಳ್ತಾ ಇಷ್ಟದೈವ ಕೃಷ್ಣನಿಗೆ ಅರ್ಪಿಸ್ತೇನೆ. ಕೃಷ್ಣಾರ್ಪಣಮಸ್ತು.